ವೀಕ್ಷಕರೇ ನಮಸ್ಕಾರ. ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಯಾರು ಗೆಲ್ಲೋದಿಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರ ಈಗ ಶುರುವಾಗಿದೆ. ಆದರೆ ಒಂದು ಸ್ಟ್ರಾಂಗ್ ಇನ್ಫಾರ್ಮೇಷನ್ ಪ್ರಕಾರ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ನಿಮಗೆ ಗೊತ್ತಾ? ಅದರ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಹೋಗ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಮಿಸ್ ಮಾಡ್ದಂಗೆ ನೋಡಿ. ನೋಡಿ, ಒಂದು ಮೂಲಗಳ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮುನ್ನೂರ ಐದು ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಯು ಎಸ್ ಪೊಲಿಟಿಕಲ್ ಸೈಂಟಿಸ್ಟ್ ಸಮೀಕ್ಷೆಯ ಭವಿಷ್ಯವನ್ನ ನುಡಿದಿದೆ. ಅಂದರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಅಖಾಡದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸುತ್ತೆ ಖಡಾಖಂಡಿತವಾಗಿ ಅನ್ನೋದನ್ನ ಈಗ ಈ ಒಂದು ಸಂಸ್ಥೆ ಹೇಳಿರುವಂಥದ್ದು. ಸಾಕಷ್ಟು ಬಾರಿ ನಾವು ನೋಡಿರ್ತೀವಿ ಇಂಥ ಒಂದು ಸಮೀಕ್ಷೆಗಳು ಎಷ್ಟೋ ಬಾರಿ ನಿಜ ಆಗುತ್ತೆ, ಇನ್ನೂ ಕೆಲವು ಬಾರಿ ಸುಳ್ಳಾಗುತ್ತೆ. ಹಾಗೆಯೇ ಈ ಅಂಕಿ ಸಂಖ್ಯೆಗಳಲ್ಲಿ ಕೂಡ ಹೆಚ್ಚಿನ ವ್ಯತ್ಯಾಸಗಳು ಕಂಡು ಬರುತ್ತೆ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಮುಂದೆ ನೋಡ್ತಾ ಹೋಗೋಣ, ಸಾಕಷ್ಟಿದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮುನ್ನೂರ ಐದು ಸ್ಥಾನಗಳನ್ನ ಗೆಲ್ಲುತ್ತದೆ ಅಂತ ಅಮೆರಿಕದ ರಾಜಕೀಯ ವಿಜ್ಞಾನಿ ಮತ್ತು ಜಾಗತಿಕ ರಾಜಕೀಯ ಅಪಾಯ ಸಲಹೆಗಾರ ಇಯಾನ್ ಬ್ರೆಮ್ಮರ್ ಖಾಸಗಿ ವಾಹಿನಿಯೊಂದಕ್ಕೆ ಸಂದರ್ಶನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಅಪಾಯ ಮತ್ತು ಸಂಶೋಧನಾ ಸಲಹಾ ಸಂಸ್ಥೆಯಾದ ಯುರೇಷಿಯಾ ಗ್ರೂಪ್ನ ಸ್ಥಾಪಕ ಬ್ರೆಮ್ಮರ್ ಜಾಗತಿಕ ರಾಜಕೀಯ ದೃಷ್ಟಿಕೋನದಿಂದ ಭಾರತೀಯ ಸಾರ್ವತ್ರಿಕ ಚುನಾವಣೆಯ ಸ್ಥಿರವಾಗಿ ಕಾಣುವ ಏಕೈಕ ವಿಷಯವಾಗಿದೆ, ಉಳಿದೆಲ್ಲವೂ ಕೂಡ ಆ, ಸಮಸ್ಯಾತ್ಮಕವಾಗಿದೆ ಅನ್ನುವಂಥ ಉತ್ತರವನ್ನು ಅವರು ಕೊಟ್ಟಿದ್ದಾರೆ. ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಪಕ್ಷವು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನು ಗೆದ್ದಿತ್ತು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಈ ಬಾರಿ ಮಾತ್ರ ದೊಡ್ಡ ಟಾರ್ಗೆಟನ್ನು ಮೋದಿ ಸರ್ಕಾರ ಇಟ್ಕೊಂಡಿರುವಂಥದ್ದು. ಇನ್ನು ಮೋದಿ ಹೇಳ್ತಾ ಇರುವಂಥದ್ದು ಒಂದೇ ಮಾತು, ಬಿಜೆಪಿಯ ಘೋಷಣೆ ಒಂದೇ, ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥದ್ದು. ಇದು ಹೇಗೆ ಸಾಧ್ಯ ರೀ ಅನ್ನೋದು ಬೇರೆ ಬೇರೆ ಪಕ್ಷಗಳ ಲೆಕ್ಕಾಚಾರ ಆಗಿದೆ. ಹಾಗೆಯೇ ಈ ಬಾರಿ ಹೆಚ್ಚಿನ ಸೀಟ್ಗಳನ್ನ ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸವನ್ನ ತೋರಿಸ್ತಾ ಇದೆ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟ. ಇನ್ನು ವಾಸ್ತವವಾಗಿ ಹೇಳಬೇಕಾದ್ರೆ ಬಿಜೆಪಿ ಸರ್ಕಾರವನ್ನು ನೀವು ರಚನೆ ಮಾಡಬೇಕು ಅಂದರೆ ಕನಿಷ್ಠ ಇನ್ನೂರ ಎಪ್ಪತ್ತೆರಡು ಎಂ ಪಿ ಸ್ಥಾನಗಳನ್ನು ಗೆಲ್ಲೇಬೇಕು, ಅಷ್ಟು ಒಂದು ಅನಿವಾರ್ಯತೆ ಇರೋದ್ರಿಂದ ಈಗ ಅಮೆರಿಕದ ಸಂಸ್ಥೆ ಹೇಳೋ ಪ್ರಕಾರ ಮುನ್ನೂರು ಸೀಟನ್ನು ಗೆದ್ರೆ ಸರ್ಕಾರ ರಚನೆ ಮಾಡುವಂಥದ್ದು ಕಷ್ಟ ಏನಲ್ಲ. ಇನ್ನು ಬಿಜೆಪಿಯ ಪ್ರಮುಖ ನಾಯಕರಲ್ಲಿ ಒಬ್ಬರಾದ ಅಮಿತ್ ಶಾ ಅವರನ್ನ ಬಿಜೆಪಿಯ ಇನ್ನೂರ ಎಪ್ಪತ್ತೆರಡು ಸ್ಥಾನವನ್ನು ಪಡೆದಿದ್ರೆ ಪ್ಲಾನ್ ಬಿ ಅನ್ನುವಂಥ ವಿಚಾರವನ್ನು ಕೂಡ ಹಾಕೊಂಡಿದ್ದಾರಂತೆ. ಅಂದರೆ ಇಲ್ಲಿ ಪ್ಲಾನ್ ಬಿ ಅನ್ನುವಂಥದ್ದು ಏನು? ಹಾಗಾದರೆ ಈ ಪ್ಲಾನ್ ಬಿ ಮುಖಾಂತರ ಮತ್ತೆ ಬಿಜೆಪಿಯ ಸರ್ಕಾರ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾ ಹಾಗಾದರೆ ಅದರ ಒಂದು ವಿವರಣೆಯನ್ನು ನೋಡ್ತಾ ಹೋಗೋಣ. ನೋಡಿ, ಅದಕ್ಕೆ ಇವರು ಸ್ವಾರಸ್ಯಕರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯೋಜನೆಯು ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಯಶಸ್ಸಿನ ಪ್ರಮಾಣವನ್ನು ಹೊಂದಿದ್ರೆ ಪ್ಲಾನ್ ಬಿ ಅಗತ್ಯ ಇದೆ. ಬಿಜೆಪಿಯ ವಿಷಯದಲ್ಲಿ ನಮಗೆ ಯಾವುದೇ ಆತಂಕ ಇಲ್ಲ. ನಾನ್ನೂರರ ಗಡಿ ಮುಟ್ಟೋದಿಕ್ಕೆ ನಾವು ಅತ್ಯಂತ ಆರಾಮದಾಯಕ ಸ್ಥಿತಿಯಲ್ಲಿದ್ದೇವೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವನ್ನು ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರನ್ನ ಕೇಳಲಾಯಿತು. ಇದಕ್ಕೆ ಅವರು ಪ್ರತಿಕ್ರಿಯಿಸಿ, ಈ ಬಾರಿ ಕೂಡ ಬಿಜೆಪಿ ತಕ್ಕ ಮಟ್ಟಿಗೆ ಆರಾಮಾಗಿ ಅಧಿಕಾರಕ್ಕೆ ಬಂದೇ ಬರುತ್ತೆ. ಕಳೆದ ಬಾರಿಯಷ್ಟು ಬಿಜೆಪಿಯ ಮೇಲೆ ಎಲ್ಲರೂ ಕೂಡ ನಂಬಿಕೆ ಇರದೇ ಇರ್ಬೋದು ಅಥವಾ ತೃಪ್ತಿ ಇಲ್ಲದೆ ಇದ್ರೂ ಕೂಡ ಬಿಜೆಪಿಯನ್ನು ಆಯ್ಕೆ ಮಾಡೇ ಮಾಡ್ತಾರೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಇನ್ನು ನಾನೂರು ಸೀಟ್ ಗೆಲ್ಲುತ್ತೇವೆ ಅಂತ ಹೇಳಿದ ಮಾತ್ರಕ್ಕೆ ಅವರು ಕೇವಲ ಇನ್ನೂರ ಎಪ್ಪತ್ತೆರಡು ಸೀಟ್ ಗಳಿಸಿದ್ರೆ ಅವರು ಸರ್ಕಾರವನ್ನು ರಚಿಸುವುದಿಲ್ಲ ಅಂತ ಅರ್ಥ ಅಲ್ಲ. ಗೆಲುವು ಗೆಲುವೇ. ಮೋದಿ ನೇತೃತ್ವದ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆಲ್ಲುವಂಥದ್ದು ಖಚಿತವಾಗಿದೆ ಅಂತ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪ್ಲಾನ್ ಬಿ ಏನು ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇತ್ತು. ಆ ಪ್ಲಾನ್ ಬಿ ಏನು ಅಂತಂದರೆ, ಈಗಾಗಲೇ ನಮ್ಮ ಕರ್ನಾಟಕದ ಭಾಗದಲ್ಲಿ ಮೈತ್ರಿಯನ್ನ ಮಾಡಿಕೊಳ್ಳಲಾಗಿದೆ. ಇನ್ ಕೇಸ್ ಬೇರೆ ಬೇರೆ ಕಡೆಗಳಲ್ಲಿ ಏನಾದರೂ ಕಡಿಮೆ ಸೀಟ್ಗಳು ಬಂತು ಅಂತ ಅಂದರೆ ಆ ಸಂದರ್ಭದಲ್ಲಿ ಸ್ಥಳೀಯ ಪಕ್ಷಗಳನ್ನು ತನ್ನತ್ತ ಸೆಳೆಯುವಂಥ ಕೆಲಸವನ್ನು ಮಾಡೋದಕ್ಕೆ ಬಿ ಜೆ ಪಿ ಮುಂದಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅಂದರೆ ಈಗಾಗಲೇ ಕಾಂಗ್ರೆಸ್ನಲ್ಲಿ I N D I A ಒಕ್ಕೂಟ ಆಗಿದೆ. ಈ ರೀತಿಯಾಗಿ ಮೈತ್ರಿ ಒಕ್ಕೂಟ ಆಗಿರೋದ್ರಿಂದಾಗಿ ಇಲ್ಲಿ ಒಂದಿಷ್ಟು ಪಕ್ಷಗಳು ಬಿ ಜೆ ಪಿಯನ್ನು ಸೇರೋದಿಲ್ಲ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಕೊನೆಯ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು. ಅಧಿಕಾರ ಬೇಕು ಅನ್ನುವಂಥ ಕಾರಣಕ್ಕಾಗಿ ಯಾವ ಪಕ್ಷಗಳು, ಯಾವ ಸ್ಥಳೀಯ ಪಕ್ಷಗಳು ಯಾವ ರೀತಿಯಾಗಿ ಬೇಕಾದರೂ ಪ್ಲೇಟನ್ನು ಚೇಂಜ್ ಮಾಡುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಸ್ಪಷ್ಟವಾಗಿ ಇದೆ. ಇನ್ನು ನಿಮ್ಮ ಪ್ರಕಾರ ಏನನ್ಸುತ್ತೆ, ಯಾವ ಸರ್ಕಾರ ಈ ಬಾರಿ ಬರುತ್ತೆ? ನಿಜವಾಗ್ಲೂ ಮೋದಿ ಸರ್ಕಾರ ನಾನ್ನೂರಕ್ಕೂ ಅಧಿಕ ಸೀಟ್ಗಳನ್ನ ಗಳಿಸುತ್ತಾ? ನೀವೇನು ಹೇಳ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. Thank you.